Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಜ್ಞಾನದ ಜಗಲಿ ಈ ದಿನದ ಸಂಚಿಕೆಯಲ್ಲಿ ಮಳೆಗಾಲದಲ್ಲಿ ನೀರಿನ ಸಮರ್ಪಕವಾದ ನಿರ್ವಹಣೆ ಎನ್ನುವ ವಿಷಯದ ಬಗ್ಗೆ ನಾವುಗಳು ಮಾತನಾಡುವವರಿದ್ದೇವೆ. ಬೇಸಿಗೆ ಕಾಲದಲ್ಲಿ ನೀರನ್ನ ನಿರ್ವಹಿಸೋದು ಹೇಗೆ ಅನ್ನೋದ್ರ ಬಗ್ಗೆ ನಮಗೆಲ್ಲರಿಗೂ ತಿಳುವಳಿಕೆ ಇದೆ. ನೀರನ್ನ ಮಿತವಾಗಿ ಬಳಸಬೇಕು, ನೀರಿನ ನಿರ್ವಹಣೆಯಲ್ಲಿ ಸಾಕಷ್ಟು ಎಚ್ಚರಿಕೆಯನ್ನ ವಹಿಸಬೇಕು ಅನ್ನೋದರ ಬಗ್ಗೆ ನಮಗೆ ತಿಳುವಳಿಕೆ ಇದೆ. ಆದ್ರೆ ಮಳೆಗಾಲದಲ್ಲಿ ಮಳೆ ಬರುತ್ತಿರುವಂತಹ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ನೀರಿನ ನಿರ್ವಹಣೆ ಮಾಡಬೇಕು ಅನ್ನುವಂಥದ್ದು ನಮ್ಮ ತಿಳುವಳಿಕೆಗೆ ಸಮತೂಕದಂತಹ ವಿಷಯ. ಹಾಗಾದ್ರೆ ಮಳೆಗಾಲದಲ್ಲಿ ನೀರನ್ನ ನಿರ್ವಹಿಸುವ ಅವಶ್ಯಕತೆ ಏನು? ಸಾಮಾನ್ಯವಾಗಿ ಮಳೆಗಾಲದಲ್ಲಿ ನಾವೆಲ್ಲರೂ ಕೂಡ ಮಳೆಯಿಂದ ರಕ್ಷಣೆ ಪಡೆಯೋದು ಹೇಗೆ, ಮನೆಯನ್ನ ಬೆಚ್ಚಗೆ ಇಟ್ಟುಕೊಳ್ಳೋದರ ಬಗ್ಗೆ ಹೆಚ್ಚಿಗೆ ಮುತುವರ್ಜಿಯನ್ನ ತೋರಿಸ್ತೇವೆ. ಹಾಗಾದ್ರೆ ಮಳೆಗಾಲದಲ್ಲಿ ನೀರನ್ನ ನಿರ್ವಹಿಸುವಂತಹ ಅವಶ್ಯಕತೆ ಏನು? ಮುಖ್ಯವಾಗಿ ಮಳೆಗಾಲದಲ್ಲಿ ನೀರು ಸಾಕಷ್ಟು ಪ್ರಮಾಣದಲ್ಲಿ ಭೂಮಿಯನ್ನ ಸೇರುತ್ತೆ. ಹಿಂದಿನ ಕಾಲದಲ್ಲಿ ನೀರು ಎಲ್ಲಾ ಜಾಗದಲ್ಲೂ ಕೂಡ ಇಂಗ್ತಾ ಇತ್ತು. ಇದರಿಂದಾಗಿ ಮನೆಯ ಸುತ್ತಮುತ್ತಲಿನ ವಾತಾವರಣವೆಲ್ಲವೂ ಕೂಡ ಕಾಂಕ್ರೀಟ್ ಮಯವಾಗಿರುತ್ತೆ. ನೀರು ನಮ್ಮ ಮನೆಯಂಗಳದಲ್ಲಿ ಇಂಗುವುದು ಸಾಧ್ಯ ಆಗೋದಿಲ್ಲ. ಹಾಗಾದ್ರೆ ಸುರಿದ ಭೂಮಿಯನ್ನು ಸೇರಿದ ನೀರು ಏನಾಗಬೇಕು? ಈ ನೀರು ತೋಡುಗಳನ್ನ ಸೇರಿ ತನ್ಮೂಲಕ ನದಿಯನ್ನ ಸೇರಿ ಸಮುದ್ರದ ಪಾಲಾಗುತ್ತೆ. ಹಾಗಾದ್ರೆ ನಮ್ಮ ಭೂಮಿಯಲ್ಲಿ ಕುಡಿಯುವ ನೀರು ಎಷ್ಟರ ಪ್ರಮಾಣದಲ್ಲಿ ಇಂಗುತ್ತೆ ಅನ್ನೋದನ್ನ ನಾವು ಗಮನಿಸಬೇಕು. ಮುಖ್ಯವಾಗಿ ರಿಂಗ್ ಅಳವಡಿಸಿದಂತಹ ಬಾವಿಗಳಿರಬಹುದು ಅಥವಾ ಹೂಳು ತುಂಬಿರುವಂತಹ ಕೆರೆಗಳಲ್ಲಿ ಸಾಕಷ್ಟು ಪ್ರಮಾಣದ ನೀರು ಶೇಖರಣೆಯಾಗೋದಿಲ್ಲ. ಹೀಗಿರುವಾಗ ಬೇಸಿಗೆ ಕಾಲ ಆರಂಭವಾಗಿ ಸ್ವಲ್ಪ ದಿನಗಳಲ್ಲಿಯೇ ನೀರಿನ ತೊಂದರೆಯನ್ನ ನಾವು ಎದುರಿಸಬೇಕಾಗತ್ತೆ. ಹಾಗಾದರೆ ನೀರು ಸಮರ್ಪಕವಾಗಿ ನಮ್ಮ ಜಮೀನಿನಲ್ಲಿ ಇಂಗುವಂತೆ ಮಾಡುವಂತಹ ವಿಧಾನಗಳು ಯಾವುದು? ಮುಖ್ಯವಾಗಿ ಮನೆಯ ಹಂಚಿನಿಂದ ಅಥವಾ ಮಹಡಿಯಿಂದ ಸೋರಿ ಹೋಗುವಂತಹ ನೀರನ್ನ ಇಂಗುವಂತೆ ಮಾಡುವಂತಹ ಒಂದು ಸಮರ್ಪಕ ವ್ಯವಸ್ಥೆಯನ್ನ ನಾವು ರೂಪಿಸಿಕೊಳ್ಬೇಕು. ಈ ಇಂಗು ಗುಂಡಿಗಳು ಮನೆಯಿಂದ ಸ್ವಲ್ಪ ದೂರದಲ್ಲೇ ಇದ್ರೂ ಕೂಡ ನಮ್ಮ ಮನೆಯ ಪರಿಸರದಲ್ಲಿ ಒಂದಷ್ಟು ಇಂಗು ಗುಂಡಿಗಳು ಇರುವಂತೆ ನಾವು ನೋಡಿಕೊಳ್ಬೇಕು. ಇದರ ಜೊತೆಗೆ ಇಂಗು ಗುಂಡಿಗಳನ್ನ ಸ್ಥಾಪಿಸುವುದಷ್ಟೇ ಅಲ್ಲದೆ ಮನೆಯಲ್ಲಿ ಪುಟ್ಟ ಮಕ್ಕಳು ಅಥವಾ ಪ್ರಾಣಿಗಳು ಇಂಗುಗುಂಡಿಗೆ ಬಿದ್ದು ಹೋಗುವಂತಹ ಅಪಾಯ ಇದೆ ಅನ್ನುವುದಾದ್ರೆ ಆ ಇಂಗುಗುಂಡಿಗಳನ್ನ ಸಮರ್ಪಕವಾಗಿ ಮುಚ್ಚುವ ವ್ಯವಸ್ಥೆಯನ್ನ ಕೂಡ ನಾವು ಕೈಗೊಳ್ಳಬೇಕು. ಇಲ್ಲದೆ ಹೋದ್ರೆ ನೀರು ಇಂಗೋದಕ್ಕಾಗಿ ಮಾಡಿದಂತಹ ಗುಂಡಿಗಳು ಬೇರೆ ರೀತಿಯ ದುಷ್ಪರಿಣಾಮವನ್ನ ಬೀರಬಹುದು.
ಇವಿಷ್ಟೇ ಅಲ್ಲದೆ ಕಾಡಿನಂತಹ ಪ್ರದೇಶದಲ್ಲಿ ನಮ್ಮ ಮನೆ ಇದೆ ಅನ್ನೋದಾದ್ರೆ ಅಥವಾ ನಮ್ಮ ಅಕ್ಕಪಕ್ಕದಲ್ಲಿ ಕಾಡು ಗುಡ್ಡದಂತಹ ಪರಿಸರಗಳು ಇರೋದಾದ್ರೆ ಅಂತಹ ಜಾಗದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಇಂಗುಗುಂಡಿಗಳನ್ನ ನಾವು ತೆರಿಬೇಕು. ಇದರ ಜೊತೆಗೆ ನೀರನ್ನ ಮಣ್ಣಿಗೆ ಸೇರಿಸಬಹುದಾದಂತಹ ಮತ್ತು ಅತಿ ಹೆಚ್ಚಿನ ಮಟ್ಟದಲ್ಲಿ ನೀರನ್ನ ಉಳಿಸಿಕೊಳ್ಳುವಂತಹ ದೊಡ್ಡ ದೊಡ್ಡ ಗಾತ್ರದ ಮರಗಳನ್ನ ನೆಡುವುದರ ಬಗ್ಗೆ ನಾವು ಆಲೋಚನೆಯನ್ನ ಮಾಡಬೇಕು. ಇವಿಷ್ಟೇ ಅಲ್ಲದೆ ಕಾಡಿನ ವಾತಾವರಣವನ್ನ ಹಾಳುಗೆಡಹುವುದರ ಬದಲಿಗೆ ಎಲ್ಲಿ ಮರವನ್ನ ಕಡಿದಿದೆಯೋ ಅಂತಹ ಜಾಗದಲ್ಲಿ ಸಾಕಷ್ಟು ಗಿಡಗಳನ್ನ ಬೆಳೆಸೋದರ ಕಡೆಗೆ ನಾವು ಗಮನವನ್ನ ಕೊಡಬೇಕು. ಇದರಿಂದಾಗಿ ಒಳ್ಳೆಯ ರೀತಿಯ ಮಳೆಯಾಗುವುದಷ್ಟೇ ಅಲ್ಲದೆ ನೀರು ಭೂಮಿಯಲ್ಲಿ ಉಳಿಯೋದು ಸಾಧ್ಯ ಆಗತ್ತೆ. ನೀವು ಗಮನಿಸ್ತಾ ಇರಬಹುದು, ನಮ್ಮ ಬಾಲ್ಯದಲ್ಲಿ ಇದ್ದಂತಹ ಬಿಸಿಲಿಗೂ ಇತ್ತೀಚಿನ ದಿನದಲ್ಲಿ ನಾವು ನೋಡುವಂತಹ ಬಿಸಿಲಿಗೂ ಸಾಕಷ್ಟು ವ್ಯತ್ಯಾಸವಿದೆ. ಪರಿಸರ ಸಾಕಷ್ಟು ಬದಲಾಗಿದೆ. ಹಿಂದೆ ಮಳೆಗಾಲ, ಬೇಸಿಗೆ ಕಾಲ, ಚಳಿಗಾಲ ತನ್ನದೇ ಸಮಯದಲ್ಲಿ ಸಮರ್ಪಕವಾಗಿ ಬಂದು ಹೋಗ್ತಾ ಇತ್ತು. ಆದ್ರೆ ಈಗ ಮಳೆ ಆರಂಭವಾದ್ರೆ ಹಲವು ದಿನಗಳ ಕಾಲ ಬಿಡೋದೇ ಇಲ್ಲ. ಇನ್ನು ಬೇಸಿಗೆಯಂತೂ ಹೇಳುವುದೇ ಬೇಡ ಅನ್ನುವಂತಹ ದುಷ್ಪರಿಣಾಮವನ್ನ ಭೂಮಿಯ ಮೇಲೆ ಬೀರ್ತಾ ಇದೆ. ಹೀಗಿರುವಾಗ ಭೂಮಿಯ ತಾಪಮಾನವನ್ನ ಸಮರ್ಪಕವಾಗಿ ಸರಿದೂಗಿಸೋದಕ್ಕಾಗಿ ನಾವುಗಳು ನೀರನ್ನ ಸಮರ್ಪಕವಾಗಿ ನಿರ್ವಹಿಸಬೇಕು. ಅದರಲ್ಲೂ ಮಳೆಗಾಲದಲ್ಲಿ ಯಥೇಚ್ಛವಾಗಿ ದೊರಕುವಂತಹ ನೀರನ್ನ ಸಮರ್ಪಕವಾಗಿ ಭೂಮಿಯಲ್ಲಿ ಇಂಗಿ ಹೋಗುವ ಹಾಗೆ ನೋಡಿಕೊಳ್ಬೇಕು. ಇಷ್ಟು ಮಾಹಿತಿಯ ಜೊತೆಗೆ ಈ ದಿನದ ಸಂಚಿಕೆಯನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಇಂತಹ ಇನ್ನೊಂದು ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೇನೆ. ನಮಸ್ಕಾರ.